ವೀಕ್ಷಕರೇ ಇನ್ನು ಈ ವಿಡಿಯೋದಲ್ಲಿ ಧನುರ್ ರಾಶಿಯವರ ಕೆಲವು ತೊಂದರೆಗಳಿಗೆ ಪರಿಹಾರಗಳು ನಿಮ್ಮ ದೈನಂದಿನ ಜೀವನದಲ್ಲಿ ಬದಲಾಯಿಸಿಕೊಳ್ಳಲೇಬೇಕಾಗಿರ್ತಕ್ಕಂಥ ಕೆಲವೊಂದು ವಿಚಾರಗಳ ಬಗ್ಗೆ ಬಹಳ ಅದ್ಭುತವಾದ ವಿಚಾರಗಳನ್ನು ತಿಳಿಸುವಂತಿದೆ ವಿಡಿಯೋನ ನಾವು ಒಂದಿಷ್ಟು ಸ್ಪೀಡ್ ಆಗಿ ಹೇಳೋದ್ರಿಂದ ನೀವು ಯೂಟ್ಯೂಬ್ ಅಲ್ಲಿ ಸ್ಪೀಡ್ ಆಪ್ಷನ್ಸ್ ಇಡೋದ್ರಿಂದ ವಿಷಯಗಳು ಸರಿಯಾಗಿ ಇರ್ತಾ ಆಗಲ್ಲ ಹಾಗಾಗಿ ನಾರ್ಮಲ್ ಆಗಿ ನೋಡ್ಕೊಳ್ಳಿ ನಿಜವಾದ ಅನುಭವವನ್ನ ಪಡ್ಕೊಳ್ಳಿ ಅಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಧನುರ್ ರಾಶಿಯವರು ಬಹಳ ಮುಖ್ಯವಾಗಿ ಈ ಗಂಗಾ ಜಲದ ಸೇವನೆ ಹಾಗೂ ಅದರಿಂದ ಸ್ನಾನವನ್ನು ಮಾಡತಕ್ಕಂಥದ್ದಿದೆಯಲ್ಲ ಬಹಳಷ್ಟು ಅದ್ಭುತವಾಗಿರತಕ್ಕಂತ ಫಲ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ಭಿಕ್ಷುಕರನ್ನ ನಿರಾಶೆಯನ್ನ ನಿರಾಶೆಗೊಳಿಸುವ ಯಾರೋ ನಿಮ್ಮ ಹತ್ರ ಭಿಕ್ಷೆಯನ್ನ ಬಿಡ್ತಾ ಇದ್ದಾರೆ ಸಹಾಯವನ್ನ ಬಿಡ್ತಾ ಇದ್ದಾರೆ ಅಂತಂದ್ರೆ ಬಹಳಷ್ಟು ಆಗಲೇ ಇದ್ರೂ ಪರವಾಗಿಲ್ಲ ನಿಮ್ಮ ಕೈಲಾಗಿರ್ತಕ್ಕಷ್ಟು ದಾನವನ್ನ ಮಾಡತಕ್ಕಂಥದ್ದಿದೆಯೆಲ್ಲ ಅದು ಬಹಳಷ್ಟು ಅಹ್ ಅನುಕೂಲಕರವಾಗಿರ್ತಕ್ಕಂತ ಫಲ ಅದ್ಭುತವಾದ ಫಲವನ್ನ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ದೇಗುಲಕ್ಕೆ ತುಪ್ಪ ಹಾಗೂ ಮೊಸರು ಆಲೂಗಡ್ಡೆ ಕರ್ಪೂರಗಳನ್ನ ದಾನವನ್ನಾಗಿ ನಡೀತಕ್ಕಂಥದ್ದು ನಿಮಗಂತೂ ಅದ್ಭುತವಾದ ಫಲ ಸಿಗುತ್ತೆ ನೋಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಆ ತುಪ್ಪ ಆಗಿರ್ಬೋದು ನಿಮ್ಮ ಕೈಲಾಗಿರದಷ್ಟು ಬಹಳಷ್ಟು ಏನಿಲ್ಲ ಮೊಸರು ಆಲೂಗಡ್ಡೆ ಕರ್ಪೂರ ಈ ರೀತಿಯಾಗಿರ್ತಕ್ಕಂಥ ಪದಾರ್ಥಗಳನ್ನ ದಾನವನ್ನಾಗಿ ದೇವ ದೇವಾಲಯಕ್ಕೆ ಕೊಡುವಂಥದ್ದು ಇನ್ನು ನಿಸ್ಸಂದೇಹವಾಗಿ ನೀವು ಕೆಲವೊಂದು ಆಭರಣಗಳನ್ನ ಧಾರಣೆ ಮಾಡ್ತಕ್ಕಂಥದ್ದು ಅಯ್ಯೋ ನಾನು ಆಭರಣಗಳನ್ನ ಹಾಕೋಬಾರ್ದು ಈ ರೀತಿ ಬೇಡ ಯಾಕಂದ್ರೆ ಸಂಪ್ರದಾಯ ಬದ್ಧವಾಗಿರ್ತಕ್ಕಂತಹ ಉಡುಪುಗಳನ್ನ ಹಾಕೋಬೇಕು ನಿಮ್ಮ ಆ ಯಾರೋ ಏನೋ ಹಾಕೊಂಡಿದ್ದಾರೆ ಅಂತ ತಿಳ್ಕೊಂಡು ಇನ್ನೊಬ್ಬರು ನೋಡಿ ಕಾಪಿ ಮಾಡುವಂತದ್ದಲ್ಲ ನಮ್ಮ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಅದರದೇ ಆಗಿರ್ತಕ್ಕಂತ ಮಹತ್ವ ಇದೆ ಹಾಗಾಗಿ ಅದಕ್ಕೆ ಅನುಸಾರವಾಗಿ ನೀವಿದ್ರು ಅಂತಂದ್ರೆ ನಿಮ್ಮ ಆಭರಣ ಅಥವಾ ವೇಷಭೂಷಣ ಆ ತರ ಇತ್ತು ಅಂತಂದ್ರೆ ನಿಮ್ಗೆ ಖಂಡಿತವಾಗ್ಲು ಯಶಸ್ಸು ಕೂಡ ಸಿಗುತ್ತೆ ನಿಮ್ಗೆ ಒಳ್ಳೆ ಫಲಗಳು ಸಿಗುವಂತದ್ದು ಜೊತೆಗೆ ಈ ಸಾಧು ಸಂತರ ಸತ್ಪುರುಷರ ಗುರು ಹಿರಿಯರ ತಂದೆ ತಾಯಿಗಳ ಆಶೀರ್ವಾದವನ್ನ ಪಡಿತಕ್ಕಂಥದ್ದಿದೆಯಲ್ಲ ಅವರ ಪ್ರೀತಿ ವಿಶ್ವಾಸವನ್ನ ಗಳಿಸುವಂತದ್ದಿದೆಯಲ್ಲ ಅದು ಜೀವನದಲ್ಲಿ ಬಹಳ ದೊಡ್ಡ ಯಶಸ್ಸನ್ನ ತಂದು ಕೊಡಬಹುದು ಇದು ಇಟ್ಕೋಬೇಕು ಹರಸಿ ಹಾರೈಸಿ ಅವರು ಸಂತುಷ್ಟರಾದ್ರು ಅಂತಂದ್ರೆ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಸಕ್ಸಸ್ ಆಗಿದ್ದೀರಿ ಅಂತಾನೆ ಅರ್ಥ ಹಾಗಾಗಿ ಅವರ ಪ್ರೀತಿ ವಿಶ್ವಾಸವನ್ನ ಪಡ್ಕೊಳ್ಳೋದ್ರ ಕಡೆ ಗಮನ ಹರಿಸತಕ್ಕಂತಹ ಪ್ರಯತ್ನವನ್ನ ನೀವು ಮಾಡ್ಕೊಳ್ತಕ್ಕಂಥದ್ದು ಜೊತೆಗೆ ತೀರ್ಥಯಾತ್ರೆಯನ್ನ ಮಾಡ್ತಕ್ಕಂಥದ್ದು ಜೊತೆಗೆ ಯಾರು ತೀರ್ಥಯಾತ್ರೆ ಮಾಡ್ತಾ ಇದಾರೆ ಅಂತಂದ್ರೆ ಅಂತವರಿಗೆ ನಿಮ್ಮ ಕೈಲಾಗಿರ್ತಕ್ಕಂತಹ ಸಹಾಯವನ್ನ ಮಾಡ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂತಹ ಫಲ ಸಿಗುತ್ತೆ ಸದಾ ಸತ್ಯವನ್ನ ನುಡಿಯತ್ತ ಅಥವಾ ಧರ್ಮ ಪಾಲನೆ ಮಾಡ್ತಕ್ಕಂತಹದ್ರ ಕಡೆ ನಿಮ್ಮ ಒಲವು ನಿಮ್ಮ ಗಮನ ಇರತಕ್ಕಂತ ಪ್ರಯತ್ನವನ್ನ ಮಾಡಿ ದುಶ್ಚಟಗಳು ಅಥವಾ ದುಷ್ಟ ಜನಗಳ ಸಹವಾಸದಿಂದ ಹೊರಗಡೆ ಬರಬೇಕು ಕೆಲವೊಂದು ಪ್ರಸಂಗದಲ್ಲಿ ನಿಮಗೆ ಸುಳ್ಳು ಹೇಳಿಸುವಂತಹ ಸಂದರ್ಭಗಳು ಬರಬಹುದು ಹಾಗಾಗಿ ಬೇರೆಯವರ ಪ್ರಭಾವಕ್ಕೆ ಎಂದಿಗೂ ಒಳಗಾಗಬೇಡಿ ನೀವಾಯ್ತು ನಿಮ್ಮ ಕೆಲಸ ಆಯ್ತು ನಿಮ್ಮ ಸನ್ಮಾರ್ಗದೆಡೆಗೆ ನೀವು ನಡೆಯುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ನಿಮ್ಮ ವ್ಯಕ್ತಿತ್ವ ಅದ್ಭುಬುತವಾಗಿರತಕ್ಕಂತ ರೀತಿಯಲ್ಲಿ ಬದಲಾವಣೆ ಕಾಣುವಂತಹ ಸಾಧ್ಯತೆಗಳು ಇನ್ನು ನೀವು ಯಾವುದೇ ಒಂದು ಕೆಲಸವನ್ನ ಆರಂಭಿಸುವುದಕ್ಕಿಂತ ಮುಂಚೆ ಶುಭ್ರವಾಗಿರ್ತಕ್ಕಂತಹ ಸ್ವಚ್ಛವಾಗಿರ್ತಕ್ಕಂತಹ ವೇಷಭೂಷಣಗಳನ್ನ ಅಥವಾ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಿಕೊಂಡ್ರೆ ನಿಮ್ಮ ಕೆಲಸದಲ್ಲಿ ಖಂಡಿತವಾಗಿ ಅನ್ನುವಂತದ್ದು ಸಿಗುತ್ತೆ ಇನ್ನು ನಿಯಮ ನಿಯಮಿತವಾಗಿ ಈ ಹರಿಯುವ ನೀರಿನಲ್ಲಿ ನಿಮ್ಮ ಕೈಲಾಗಿರ್ತಕ್ಕಷ್ಟು ನಾಣ್ಯವನ್ನ ಬಿಡ್ತಕ್ಕಂಥದ್ದು ಅಂದ್ರೆ ಜಾಸ್ತಿ ಅಲ್ಲ ಒಂದ್ ರೂಪಾಯಿನೇ ಇರಲಿ ಹತ್ತು ರೂಪಾಯಿನೇ ಇರಲಿ ನಿಮ್ಮ ಕೈಲಾಗಿರ್ತಕ್ಕಷ್ಟು ನಾಣ್ಯವನ್ನ ಹರಿಯುವಂತ ನೀರಿನಲ್ಲಿ ಬಿಡುವಂತದ್ದರಿಂದ ಆಮ್ರದ ನಾಣ್ಯಗಳು ಬಿಟ್ರೆ ಬಹಳ ಒಳ್ಳೇದು ತಾಮ್ರದ ನಾಣ್ಯ ಈಗೆಲ್ಲ ಸಿಗ್ತವೆ ಸಿಕ್ಕರೆ ಒಳ್ಳೆಯದು ಇಲ್ಲ ನಿಮ್ಮ ಕೈಲಾಗಿರ್ತಕ್ಕಂಥ ನಾಣ್ಯವನ್ನ ಬಿಡುವಂತ ಪ್ರಯತ್ನವನ್ನ ಮಾಡಿ ಇನ್ನು ಹಳದಿ ವಸ್ತ್ರದ ಹಳದಿ ವರ್ಣದ ವಸ್ತ್ರಗಳು ಏನಿದೆಯಲ್ಲ ಸದಾ ಬಳಿಯಲ್ಲಿ ಇರಿಸಿಕೊಡ್ತಕ್ಕಂಥದ್ದು ಒಳ್ಳೆ ಫಲ ಇಂದು ಕೊಡುತ್ತೆ ಸುಳ್ಳು ಸಾಕ್ಷಿಯನ್ನ ನೋಡಿಬಾರದು ನೀವು ಎಂತಹ ಸಂದರ್ಭಗಳು ಬರ್ಲಿ ಸುಳ್ಳು ಹೇಳುವಂತ ಪ್ರಯತ್ನವನ್ನ ಮಾಡ್ಕೋಬೇಡಿ ಮೊದಲೇ ಧನುಸು ರಾಶಿಯವರು ಸುಳ್ಳು ಹೇಳುವಂತದ್ರಲ್ಲಿ ಆ ಯಾವುದೇ ಮನಸ್ಸನ್ನ ಮಾಡಲ್ಲ ನಿಜ ಆದ್ರೆ ಕೆಲವೊಂದು ಸಂದರ್ಭಗಳು ಇರ್ತಾವಲ್ಲ ಹಾಗಾಗಿ ಆ ಸಂದರ್ಭಕ್ಕ ಅನುಸಾರವಾಗಿ ಎಚ್ಚರಿಕೆಯಿಂದ ನಡೆದುಕೊಳ್ಳಿ ಆಮೇಲೆ ಪಶ್ಚಾತ್ತಾಪ ಆಗುತ್ತೆ ನಾನು ಯಾಕೆ ಸುಳ್ಳು ಹೇಳ್ಬಿಟ್ಟೆ ಅನ್ನುವಂತಹ ಆತ್ಮವಿಶ್ವಾಸಕ್ಕೆ ಆತ್ಮಕ್ಕೆ ಒಂದು ಧಕ್ಕೆಯನ್ನ ಮಾಡ್ಕೊಂಡು ನಂಗೆ ಆಗ್ಬೋದು ಅದ್ರ ಬಗ್ಗೆ ಗಮನ ಹರಿಸಿ ಇನ್ನು ಅದ್ಭುತವಾದ ವಿಚಾರಗಳು ನಾನು ತಿಳಿಸುವಂತದ್ದಿದೆ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಇದೆ ನೀವು ನೋಡ್ಲೇಬೇಕು ನೋಡ್ಕೊಂಡು ಜೆಬಿ ಪ್ರೊಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಜಾತಕಲ್ಲ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ ಭಾರತದ ಎಲ್ಲ ಭಾಷೆಗಳಲ್ಲಿ ಈ ಜನ್ಮ ಜಾತಕ ಫಲ ಸಿಗುತ್ತೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಅರಳಿ ವೃಕ್ಷದ ಸೇವೆಯನ್ನು ಮಾಡತಕ್ಕಂಥದ್ದು ಅರಳಿ ಮರದ ಸೇವೆಯನ್ನು ಮಾಡತಕ್ಕಂಥದ್ರಿಂದ ಆ ಜೊತೆಗೆ ಆ ಯಾರಿಗೂ ಈ ಮೋಸ ವಂಚನೆ ಮೊದಲೇ ಮಾಡಲ್ಲ ಧನು ರಾಶಿಯವರು ಇನ್ನೂ ಬೇರೆಯವರಿಗೆ ಸಹಾಯ ಮಾಡಬರ್ತಾರೆ ಹೊರತು ಇವತ್ತಿಗೂ ಮೋಸ ವಂಚನೆ ಮಾಡಲ್ಲ ಆದ್ರೂ ಸಮಯಾನುಸಾರವಾಗಿ ಇದ್ರ ಬಗ್ಗೆ ಗಮನ ಹರಿಸಿ ಇನ್ನು ಈ ಗುರು ಹಿರಿಯರು ಸಾಧು ಸತ್ಪುರುಷರು ಹಾಗೂ ಅರಳಿ ವೃಕ್ಷಕ್ಕೆ ಪೂಜಾ ಅರ್ಚನೆಯನ್ನ ಮಾಡತಕ್ಕಂಥದ್ದು ಅವರಿಗೆ ಸೇವಾ ಮನೋಭಾವದಿಂದ ಪೂಜ್ಯ ಮನೋಭಾವದಿಂದ ಕಾಣತಕ್ಕಂತಹ ಪ್ರಯತ್ನವನ್ನ ಮಾಡಿ ಗುರುವಾರದ ವ್ರತವನ್ನ ಮಾಡತಕ್ಕಂಥದ್ದು ನಿಮಗೆ ಅದ್ಭುತವಾದ ಫಲ ಸಿಗುತ್ತೆ ನೋಡಿ ಇದನ್ನ ಪ್ರಯತ್ನ ಮಾಡಿ ನೋಡಿ ಇನ್ನು ಹರಿವಂಶ ಪುರಾಣದ ಪಠಣೆ ಮಾಡ್ತಕ್ಕಂಥದ್ದು ಅಥವಾ ಶ್ರವಣ ಮಾಡತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ ಬೆಳ್ಳಿಯ ಪಾತ್ರೆಯಲ್ಲಿ ಅರಿಶಿಣವನ್ನ ಲೇಪಿಸತಕ್ಕಂತದ್ದು ಇದೆಯಲ್ಲ ಅದು ಕೂಡ ಅದ್ಭುತವಾದ ಫಲ ಸಿಗುತ್ತೆ ಹಳದಿ ವರ್ಣದ ಪುಷ್ಪ ಆ ಗಿಡವನ್ನ ಮನೆಯಲ್ಲಿ ಬೆಳೆಸ್ತಕ್ಕಂಥದ್ದು ಈ ಹಳದಿ ವರ್ಣದ ಹೂಗಳನ್ನ ಬಿಡ್ತಕ್ಕಂತಹ ಗಿಡ ಇದ್ರೆ ಅದನ್ನ ಮನೆಯಲ್ಲಿ ಬೆಳೆಸ್ತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗತ್ತೆ ಗರುಡ ಪಾರಾಯಣ ಪಠನೆ ಅಥವಾ ಶ್ರವಣ ಮಾಡತಕ್ಕಂಥದ್ದನ್ನ ಮಾಡ್ಕೊಳ್ಳಿ ಇನ್ನು ಬ್ರಾಹ್ಮಣ ಅಥವಾ ಸಾಧು ಇನ್ನು ಕುಲಗುರುಗಳ ಸೇವೆಯನ್ನು ಮಾಡ್ತಕ್ಕಂಥದ್ದು ಅವರಿಗೆ ಸಂತೋಷವನ್ನಾಗಿರ್ತಕ್ಕಂಥದ್ದು ಇದೆಯಲ್ಲ ಅದ್ಭುತವಾದಂತಹ ಫಲ ಸಿಗತ್ತೆ ನೋಡಿ ನಿಮಗೆ ದೊಡ್ಡ ಕಠಿಣವಾಗಿರ್ತಕ್ಕಂಥದ್ದೇನಿಲ್ಲ ನಿಮ್ಮ ದೈನಂದಿನ ಜೀವನದಲ್ಲಿ ಒಂದಿಷ್ಟು ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನ ಮಾಡತಕ್ಕಂಥದ್ದ ಕೆಲವೊಂದು ಪರಿಹಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿದಿವಿ ಮಾಡಿ ನೋಡಿ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಣಾಮವನ್ನು ತಂದು ಕೊಡುತ್ತೆ ವಿಡಿಯೋ ಶೇವ್ ಮಾಡಿಕೊಂಡು ಆಗಾಗ ನೋಡ್ತಾ ಇರಿ ಆ ರೀತಿ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಬದಲಾವಣೆ ಅನ್ನುವಂಥದ್ದು ಖಂಡಿತವಾಗ್ಲು ಕಂಡು ಬರುತ್ತೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ಭಾವಿಸಿದೀವಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ತೊಂದರೆಗಳಿಗೆ ಪರಿಹಾರಗಳ ವಿಡಿಯೋಗಳು ಸಿಗ್ತವೆ ನೋಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು